ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ರಾಮದುರ್ಗ ಪಟ್ಟಣದಲ್ಲಿ ನೂತನವಾಗಿ ಒಂದು ಎಟಿಎಂ ಶುರುವಾಗಿದೆ. ಪುನೀತ್ ಫೌಂಡೇಶನ್ ಇವರ ಒಂದು ಸಹಯೋಗದಲ್ಲಿ ಹಿಟಾಚಿ ಕಂಪನಿಯ ಎಟಿಎಂ ಶುರುವಾಗಿದೆ. ಇದು ಕೇವಲ ಎಟಿಎಂ ಅಲ್ಲ, ಸಿಡಿಎಂ. ಅಂದರೆ ಇಲ್ಲಿ ಹಣವನ್ನು ತೆಗೆಯಲೂಬಹುದು, ಹಣವನ್ನು ಹಾಕಲೂಬಹುದು. ಇದೊಂದು ಎಲ್ಲ ಬ್ಯಾಂಕ್ಗಳು ಕಾರ್ಡ್ಗಳನ್ನು ಸಹ ಇಲ್ಲಿ ಯೂಸ್ ಮಾಡಬಹುದು. ಈ ಒಂದು ಎಟಿಎಂ ಬೆಳಗಾವಿ ರಸ್ತೆಯ ನವಿಪೇಟೆಯಲ್ಲಿ ಸ್ಥಾಪಿತವಾಗಿದ್ದು, ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ರಾಮದುರ್ಗ ಪಟ್ಟಣದಲ್ಲಿ ಹಿಟಾಚಿ ಕಂಪನಿಯ ನೂತನ ಎಟಿಎಂ ಶಾಖೆಯನ್ನು ಉದ್ಘಾಟಿಸಲಾಯಿತು. ಪುನೀತ್ ಫೌಂಡೇಶನ್ ಅವರ ವತಿಯಿಂದ ನೂತನವಾಗಿ ಪ್ರಾರಂಭವಾದ ಎಟಿಎಂ ಅನ್ನು ಮಹಾಲಕ್ಷ್ಮಿ ಹಾಗೂ ಮಹಾಸರಸ್ವತಿಯ ಪೂಜೆಯೊಂದಿಗೆ ಈ ಎಟಿಎಂ ಅನ್ನು ಉದ್ಘಾಟಿಸಲಾಯಿತು. ರಾಮದುರ್ಗ ತಾಲೂಕಾ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಡಾಕ್ಟರ್ ಕೆವಿ ಪಾಟೀಲ್ ಇವರು ಉದ್ಘಾಟನೆ ಮಾಡಿದರು. ಈ ಎಟಿಎಂನಲ್ಲಿ ಎಲ್ಲ ಬ್ಯಾಂಕಿನ ಕಾರ್ಡುಗಳನ್ನು ಬಳಸಬಹುದಾಗಿದೆ. ಅಷ್ಟೇ ಅಲ್ಲದೆ ಕೆನರಾ ಬ್ಯಾಂಕ್, ಯೂನಿಯನ್ ಬ್ಯಾಂಕ್ ಹಾಗೂ ಬ್ಯಾಂಕ್ ಆಫ್ ಬರೋಡಾದ ಗ್ರಾಹಕರು ಇಲ್ಲಿ ಈ ಎಟಿಎಂನಲ್ಲಿ ಹಣವನ್ನು ಪಾವತಿಸಬಹುದಾಗಿದೆ. ಸಾಕಷ್ಟು ಅನುಕೂಲಗಳನ್ನು ಹೊಂದಿರುವಂಥ ಈ ಎಟಿಎಂ ಬೆಳಗಾವಿ ರಸ್ತೆಯಲ್ಲಿರುವ ನವಿಪೇಟೆಯಲ್ಲಿ ಬೆಂಬಳಿಗೆ ಬಿಲ್ಡಿಂಗ್ನಲ್ಲಿ ಇತ್ತೀಚೆಗೆ ಪ್ರಾರಂಭವಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪುನೀತ್ ಫೌಂಡೇಶನ್ನ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್, ಉಪಾಧ್ಯಕ್ಷರಾದ ಡಾಕ್ಟರ್ ಐಜಿ ಕಲಾದ್ಗಿ, ಡಾಕ್ಟರ್ ಸುರೇಶ್ ಕುಂಬಾರ್ ಹಾಗೂ ಎಟಿಎಂನ ಪ್ರಾಯೋಜಕರಾದ ಈರಣ್ಣ ಕೊನ್ನೂರ್, ಮಂಜುನಾಥ್ ದೊಡ್ಮನಿ, ಶಫಿ ಪನಿಬಂದ್, ಅಜೀಂ ನಕಾರ್ಚಿ, ಚಿದಾನಂದ್ ದೊಡ್ಮನಿ, ಈರಣ್ಣ ಕಲ್ಯಾಣಿ, ವೀರೇಶ್ ಬಳಗೇರ್, ನೂರ್ ಅಹ್ಮದ್ ಅಕ್ಕೋಜಿ, ಸುಭಾಷ್ ಗೋಡ್ಕೆ, ಬಶೀರ್ ಅಹ್ಮದ್ ಬೈರಕ್ದಾರ್, ಬಸು ಹಿರೇಮಠ್, ಡಿಕೆ ಪೆಂಡಾರಿ ಮುಂತಾದ ಗಣ್ಯರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ತೋರಿ ಕನಕ ವೃಷ್ಟಿಯ ಕರೆಯುತ್ತ ಬಾರಿ, ಮನಕಾಮನೆಯ ಸಿದ್ಧಿಯ ತೋರಿ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕ ರಾಜನ ಕುಮಾರಿ, ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಲ. ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ, ನಿತ್ಯ ಸುಮಂಗಲ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕೊಟ್ಟು
ಕಂಕಣ ಕೈಯ ತಿರುಗುತ್ತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ.